ಮಧ್ಯರಾತ್ರಿಯಿಂದಲೇ ಲಾರಿ ಮಾಲೀಕರು ಮುಷ್ಕರವನ್ನ ಮಾಡ್ತಾ ಇದ್ದಾರೆ. ಇದು ವಾಣಿಜ್ಯ ಇಲಾಖೆಗೆ ಎಷ್ಟರ ಮಟ್ಟಿಗೆ ಹೊಡೆತ ಬೀಳ್ತಾ ಇದೆ ಅನ್ನೋದರ ಕುರಿತು ಡೀಟೇಲ್ಸ್ ನೀಡ್ತಾ ಹೋಗ್ತೀವಿ. ಆ ಕುರಿತ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ, ನೋಡ್ತಾ ಹೋಗೋಣ. ರಾಜ್ಯ ಸರ್ಕಾರಕ್ಕೆ ಗಡುವನ್ನ ಕೂಡ ನೀಡಿದ್ರು ಲಾರಿ ಮಾಲೀಕರ ಸಂಘದವರು. ಲಾರಿ ಅಸೋಸಿಯೇಷನ್ ಮನವಿಗೆ ಕಾಂಗ್ರೆಸ್ ಸರ್ಕಾರ ಸ್ಪಂದಿಸಿಲ್ಲ. ಅನಿರ್ದಿಷ್ಟಾವಧಿ ಮುಷ್ಕರವನ್ನ ನಡೆಸೋದಕ್ಕೆ ಲಾರಿ ಮಾಲೀಕರು ಪ್ಲಾನ್ ಅನ್ನ ಕೂಡ ಮಾಡ್ಕೊಂಡಿದ್ದಾರೆ. ಏಪ್ರಿಲ್ 14ರವರೆಗೆ ಗಡುವನ್ನ ಕೂಡ ಕೊಟ್ಟಿದ್ರು ಲಾರಿ ಮಾಲೀಕರ ಸಂಘದವರು. ಸೊ ಹಾಗಾಗಿ ಸರ್ಕಾರ ಸ್ಪಂದಿಸಿಲ್ಲ ಅಂತ ಹೇಳಿ ಇವತ್ತು ಲಾರಿ ಗೂಡ್ಸ್ ವಾಹನಗಳು ಕೂಡ ರಸ್ತೆಗೆ ಇಳಿಯೋದು ಬಹುತೇಕ ಡೌಟ್ ಆಗಿರುವಂತದ್ದು. ಬೆಳಗ್ಗೆಯಿಂದನೂ ಕೂಡ ಓಡಾಟವನ್ನ ನಿಲ್ಲಿಸಿದ್ದಾವೆ. ಬೆಳಗ್ಗೆಯಿಂದಲೇ ಲಾರಿ ಗೂಡ್ಸ್ ವಾಹನಗಳ ಸಂಚಾರ ಕೂಡ ಸ್ಥಗಿತ ಆಗಿರುವಂತದ್ದು. ಈಗಾಗಲೇ 9 ಲಕ್ಷಕ್ಕೂ ಹೆಚ್ಚು ಲಾರಿ ಮಾಲೀಕರಿಂದ ಬಂದ್ಗೆ ಬೆಂಬಲವನ್ನ ಕೂಡ ವ್ಯಕ್ತಪಡಿಸಲಾಗಿದೆ. ಇನ್ನು ಲಾರಿ ಮುಷ್ಕರ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನ್ನ ಕಲೀಗ್ ಚರಣ್ ಒಂದು ವಾಕ್ಥ್ರೂ ನಡೆಸಿದ್ದಾರೆ, ನೋಡ್ತಾ ಹೋಗೋಣ.
ರಾಜ್ಯದಾದ್ಯಂತ ಅನಿರ್ದಿಷ್ಟ ಅವಧಿ ಲಾರಿ ಮುಷ್ಕರಕ್ಕೆ ಲಾರಿ ಅಸೋಸಿಯೇಷನ್ ಅವರು ಕರೆ ನೀಡಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಚಾಮರಾಜಪೇಟೆಯಲ್ಲಿರುವಂತಹ ಲಾರಿ ಅಸೋಸಿಯೇಷನ್ ಏನಿದೆ, ಈ ಒಂದು ಲಾರಿ ಸ್ಟ್ಯಾಂಡ್ನಲ್ಲಿ ಸಂಪೂರ್ಣವಾಗಿ ವಾಹನಗಳು ಸ್ತಬ್ಧ ಆಗಿರುವಂಥದ್ದು. ದಿನನಿತ್ಯದ ಸೇವೆಯನ್ನ ಮಾಡುವಂತಹ ತರಕಾರಿ ಆಗಿರಬಹುದು, ಗೂಡ್ಸ್ಗಳಾಗಿರ್ಬೋದು, ಸರಕು ಸಾಗಾಟಗಳನ್ನ ಮಾಡುವಂತಹ ವಾಹನಗಳು ಸಂಪೂರ್ಣವಾಗಿ ಇವತ್ತು ಸ್ತಬ್ಧವಾಗಿ ನಿಂತಿರುವಂಥದ್ದು ಗಮನಿಸ್ತಾ ಇರ್ಬೋದು. ದೃಶ್ಯಾವಳಿಗಳಲ್ಲಿ ನಮ್ಮ ವಿಡಿಯೋ ಜರ್ನಲಿಸ್ಟ್ ಆಗಿರುವಂತಹ ವಿನಯ್ ತೋರಿಸ್ತಾ ಹೋಗ್ತಾರೆ. ವಾಹನಗಳ ಮೇಲೆ ಸ್ಟಿಕ್ಕರನ್ನು ಅಳವಡಿಸಿಕೊಂಡು ತಮ್ಮೆಲ್ಲ ಬೇಡಿಕೆಗಳನ್ನ ಈಡೇರಿಸುವಂತೆ ಒತ್ತಾಯಿಸಿ ಇವತ್ತು ಸರ್ಕಾರದ ವಿರುದ್ಧ ಲಾರಿ ಮಾಲೀಕರು ಸಮರವನ್ನ ಸಾರಿರುವಂಥದ್ದು. ಪ್ರಮುಖವಾಗಿ ಡೀಸೆಲ್ ದರ ಹಾಗೆ ಟೋಲ್ ದರ ಏರಿಕೆಯಾದ ಬೆನ್ನಲ್ಲೇ ಇವತ್ತು ಲಾರಿಗಳು ಸಂಪೂರ್ಣವಾಗಿ ಸ್ತಬ್ಧ ಆಗಿರುವಂಥದ್ದು. ದಿನನಿತ್ಯ ಸರಕು ಸಾಗಾಟವನ್ನ ಸಾಗಿಸುವಂತಹದ್ದು ಮತ್ತೆ ಬೇರೆ ಬೇರೆ ಗಡಿ ಭಾಗದಿಂದ ಆಗಿರ್ಬೋದು, ಬೇರೆ ಬೇರೆ ರಾಜ್ಯಗಳಿಂದ ಆಗಿರ್ಬೋದು, ಬೇರೆ ಬೇರೆ ಜಿಲ್ಲೆಗಳಿಂದ ಆಗಿರ್ಬೋದು ಬರುವಂತಹ ಎಲ್ಲಾ ಲಾರಿಗಳು ಕೂಡ ಇವತ್ತು ಅಂತ ಹೇಳಿದ್ರೆ ನಿನ್ನೆ ಮಧ್ಯರಾತ್ರಿ 12 ಗಂಟೆಯಿಂದಲೇ ಸಂಪೂರ್ಣವಾಗಿ ಸ್ತಬ್ಧ ಆಗಿ ನಿಂತಿರುವಂಥದ್ದು. ಬರುವಂತಹ ಲಾರಿಗಳನ್ನ ಅಲ್ಲೇ ನಿಲ್ಲಿಸುವಂತಹ ಕೆಲಸ ಕೂಡ ಆಗಿದೆ. ಬಂದು ನಿಂತಿರುವಂತಹ ವಾಹನಗಳು ಇವತ್ತು ಯಾವುದೇ ರೀತಿಯಾದಂತಹ ಸೇವೆಯನ್ನ ಸಲ್ಲಿಸೋದಿಲ್ಲ. ಮತ್ತೆ ಸಂಜೆವರೆಗೆ ಇವತ್ತು ಸಂಜೆಗೆ ಒಂದಿಷ್ಟು ಚರ್ಚೆಗಳು ನಡೀಲಿಕ್ಕಿದೆ. ಈ ಲಾರಿ ಮುಷ್ಕರವನ್ನ ಮುಂದುವರಿಸುವುದಾ ಅಥವಾ ಅನಿರ್ದಿಷ್ಟಾವಧಿ ಮಾಡೋದಾ ಅಥವಾ ಇವತ್ತಿಗೆ ಕೈ ಬಿಡೋದು ಅನ್ನುವಂತಹ ಚರ್ಚೆಗಳು ಕೂಡ ಸಾಗಿ ಬರ್ತಾ ಇದೆ. ಆದ್ರೆ ಇವತ್ತು ಮಾತ್ರ ಯಾವುದೇ ರೀತಿಯಾದಂತಹ ಸೇವೆಯನ್ನ ನೀಡದೇ ಇರೋದಕ್ಕೆ ಲಾರಿ ಮಾಲೀಕರು ಮತ್ತೆ ಲಾರಿ ಮಾಲೀಕರ ಸಂಘಟನೆ ಸಂಪೂರ್ಣವಾಗಿ ಸಿದ್ಧತೆಯನ್ನ ಮಾಡಿಕೊಂಡಿರುವಂಥದ್ದು. ಪ್ರಮುಖವಾಗಿ ಈ ಒಂದು ಲಾರಿಗಳ ಮುಷ್ಕರದ ಪರಿಣಾಮವಾಗಿ ಒಂದಿಷ್ಟು ಸರಕು ಸಾಗಾಟದಲ್ಲಿ ವ್ಯತ್ಯಯ ಉಂಟಾದ್ರೆ ರಾಜ್ಯಕ್ಕೆ ಕೂಡ ಒಂದಿಷ್ಟು ನಷ್ಟ ಆಗುತ್ತೆ. ಯಾಕಂತ ಹೇಳಿದ್ರೆ ದಿನನಿತ್ಯ ಆಮದು ಮತ್ತೆ ರಫ್ತು ಕಾರ್ಯಗಳು ನಡೀತಾ ಇರುತ್ತೆ. ಈ ಒಂದು ಆಮದು ಮತ್ತು ರಫ್ತು ಕಾರ್ಯದಲ್ಲಿ ಕೂಡ ಒಂದಿಷ್ಟು ಸಮಸ್ಯೆಗಳು ಉಂಟಾಗುತ್ತೆ. ಇದರ ಜೊತೆ ಜೊತೆಗೆ ಹಣ್ಣಾಗಿರ್ಬೋದು, ಹೂವಾಗಿರ್ಬೋದು, ತರಕಾರಿಗಳಾಗಿರ್ಬೋದು, ಇವೆಲ್ಲವೂ ಕೂಡ ಮಾರುಕಟ್ಟೆಗೆ ಬರೋದಿಲ್ಲ. ಬೇರೆ ಬೇರೆ ರಾಜ್ಯಗಳಿಂದ ತರಕಾರಿಗಳು ಬರಬೇಕಾಗಿರುತ್ತೆ. ಇವೆಲ್ಲವೂ ಕೂಡ ರಸ್ತೆ ಮಧ್ಯದಲ್ಲೇ ಸ್ತಬ್ಧ ಆಗೋದು. ಅದರ ಜೊತೆಗೆ ಪೆಟ್ರೋಲ್ ಬಂಕ್ಗಳಿಗೆ ಏನು ಡೀಸೆಲ್ ಮತ್ತು ಪೆಟ್ರೋಲ್ಗಳು ಏನು ಬರುತ್ತೆ, ಈ ಒಂದು ಪೆಟ್ರೋಲ್ ಮತ್ತು ಡೀಸೆಲ್ಗಳು ಕೂಡ ಇವತ್ತು ಸರಬರಾಜು ಆಗೋದಿಲ್ಲ. ಈ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಜನಜೀವನವೇ ಅಸ್ತವ್ಯಸ್ತ ಆಗುತ್ತೆ. ಯಾಕಂತ ಹೇಳಿದ್ರೆ ಒಂದು ಸಾರಿಗೆ ಸಂಸ್ಥೆಗಳ ಜನಜೀವನದ ಜೀವನಾಡಿ ಅಂತ ಹೇಳಿದ್ರೆ ಅದು ಲಾರಿಗಳು ಹಾಗೆ ಗೂಡ್ಸ್ ವಾಹನಗಳು. ಅವುಗಳೇ ತಮ್ಮ ಸೇವೆಯನ್ನ ನಿಲ್ಲಿಸ್ತಾ ಹೋದ್ರೆ ಮುಂದಿನ ದಿನಗಳಲ್ಲಿ ಅಂತ ಹೇಳಿದ್ರೆ ಏನೋ ಅನಿರ್ದಿಷ್ಟ ಅವಧಿ ಏನಾದರೂ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಸಂಪೂರ್ಣವಾಗಿ ಈ ಒಂದು ಜನಜೀವನವೇ ಕಷ್ಟ ಆಗ್ತಾ ಹೋಗುವಂಥದ್ದು. ಪ್ರತಿಯೊಂದು ಅಕ್ಕಿ ಕಾಳಿಗೂ, ಧಾನ್ಯಕ್ಕೂ, ತರಕಾರಿಗೂ ಕೂಡ ಜನ ಪರದಾಡುವಂತಹ ಸ್ಥಿತಿ ಬರುತ್ತೆ. ಯಾಕಂತ ಹೇಳಿದ್ರೆ ಯಾವುದೇ ರೀತಿಯಾದಂತಹ ಸೇವೆಗಳು ಲಭ್ಯ ಆಗೋದಿಲ್ಲ. ಇದರ ಜೊತೆ ಜೊತೆಗೆ ಜನರಿಗೆ ಬೇಕಾಗಿರುವಂತಹ ಅಗತ್ಯ ವಸ್ತುಗಳೇನಿದೆ ಅದು ಕೂಡ ಸಿಗೋದಿಲ್ಲ. ಇದಕ್ಕೆ ಸರ್ಕಾರ ಯಾವ ರೀತಿಯಾದ ಪರಿಹಾರವನ್ನ ಕಲ್ಪಿಸಿಕೊಳ್ಳುತ್ತೆ, ಲಾರಿ ಚಾಲಕರನ್ನ ಕರೆದು ಮಾತನಾಡುತ್ತಾ ಅವರ ಒಂದು ಬೇಡಿಕೆಗಳೇನಿದೆ, ಸುಮಾರು 5-8 ಬೇಡಿಕೆಗಳೇನಿದೆ, ಇದನ್ನ ಈಡೇರಿಸುವಂತಹ ಭರವಸೆಯನ್ನ ನೀಡುತ್ತಾ, ಅಥವಾ ಇಷ್ಟೆಲ್ಲ ಬೃಹತ್ತಾಗಿ ಪ್ರತಿಭಟನೆ ಮಾಡ್ತಾ ಇದ್ರು ಕೂಡ ಏನೂ ಗೊತ್ತಿದ್ದು ಗೊತ್ತಿಲ್ದಂಗೆ ಸುಮ್ಮನೆ ಇರುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗ್ತಾ ಇದೆ. ಕ್ಯಾಮ್ರಾ ಪರ್ಸನ್ ವಿನಯ್ ಜೊತೆಗೆ ಚರಣ್, ಗ್ಯಾರಂಟಿ ನ್ಯೂಸ್, ಬೆಂಗಳೂರು.